ಸೊ ನಾನಿವಾಗ ಟೆಂಪಲ್ ಮೀಲ್ಸ್ಗೆ ಹೋಗ್ತಾ ಇದ್ದೀನಿ, ಬನ್ನಿ ನನ್ನ ಜೊತೆ. ಬಟ್ ಭರ್ಜರಿಯಾಗಿ ಟೆಂಪಲ್ ಮೀಲ್ಸ್ ಸಿಕ್ಕತ್ತೆ, ಬಾಳೆ ಎಲೆ ಊಟ ಯಾರಿಗ್ ಬೇಡ.
ಆ ಥರ ರಸಮ್ ಇರುತ್ತೆ. ಧರ್ಮಸ್ಥಳದ್ದು, ಕುಕ್ಕೆ, ಉಡುಪಿ, ಆ ಥರ ಪರ್ಟಿಕ್ಯುಲರ್ ಆಗಿ ಒಂದೇ ರಸಮ್ ಮಾಡೋದಿಲ್ಲ, ಬೇರೆ ಬೇರೆ ಒಂದೊಂದು ಥರ ರಸಮ್ ಮಾಡ್ತಾರೆ.
ಓ, ಪರ್ಟಿಕ್ಯುಲರ್ ಆಗಿ ಒಂದೊಂದ್ ದಿನ ದಿನ ಒಂದೊಂದ್ ತರ ಇರುತ್ತೆ. ಓ, Very nice.
ಯುಗಾದಿಗೆ ಬೇವು ಬೆಲ್ಲ ಕೊಡ್ತೀವಿ, ಹೋಳಿಗೆ ಊಟ. ಮತ್ತು ನಾವು ಫುಡ್ಡಲ್ಲಿ ಕಲರ್ ಯೂಸ್ ಮಾಡೋದಿಲ್ಲ, ಅಜಿನೋಮೋಟೋ ಯೂಸ್ ಮಾಡೋದಿಲ್ಲ.
ಸೊ ಹಾ,
ಆರ್ಗ್ಯಾನಿಕ್ ಆಗಿರುತ್ತೆ, ನ್ಯಾಚುರಲ್ ಆಗಿರುತ್ತೆ ಫುಡ್. ಮಸಾಲೆಗಳನ್ನೆಲ್ಲ ನಾವೇ ಇಲ್ಲಿ ಪ್ರಿಪೇರ್ ಮಾಡಿ ಮಾಡ್ತಾರೆ ಡೈಲಿ ಡೈಲಿ. ಆ ದಿವಸಕ್ಕೆ ಏನು ಬೇಕೋ ಆ ದಿವಸನೇ ಪ್ರಿಪೇರ್ ಮಾಡಿ ಮಾಡೋದು.
ಹೇ ಫುಡೀಸ್, ಏನ್ ಗೊತ್ತಾ, ಬೆಳಗ್ಗೆ ಭರ್ಜರಿಯಾಗಿ ವೀಣಾ ಸ್ಟೋರ್ಸ್ ಅಲ್ಲಿ ಬ್ರೇಕ್ಫಾಸ್ಟ್ ಮಾಡಿದೀವಿ. ಮಲ್ಲೇಶ್ವರಂ ಎಲ್ಲ ಸುತ್ತಾಡಿದ್ಮೇಲೆ ಮಧ್ಯಾಹ್ನ ಊಟ ಟೈಮ್ ಆಗುತ್ತೆ. ಎಲ್ಲಿ ಊಟ ಮಾಡಬೇಕು ಅಂತ ಯೋಚನೆ ಮಾಡ್ತಿದ್ದೀರಾ? ಇಲ್ಲೆಲ್ಲ ಸಿಕ್ಕತ್ತೆ ನಿಜ, ಬಟ್ ಭರ್ಜರಿಯಾಗಿ ಟೆಂಪಲ್ ಮೀಲ್ಸ್ ಸಿಕ್ಕತ್ತೆ, ಬಾಳೆ ಎಲೆ ಊಟ ಯಾರಿಗೆ ಬೇಡ, ಸಕ್ಕತ್ತಾಗಿರತ್ತೆ. And Buy2 Coffee, Buy2 ಕಾಫಿನಲ್ಲಿ ನಿಮ್ಗೆ ಗೊತ್ತೇ ಇರುತ್ತೆ, ದೋಸೆ ಸಕ್ಕತ್ತಾಗಿರತ್ತೆ, ಕಾಫಿ ಅಂತೂ ಅದ್ಭುತವಾಗಿರತ್ತೆ. ಸೊ ನಾನಿವಾಗ ಟೆಂಪಲ್ ಮೀಲ್ಸ್ಗೆ ಹೋಗ್ತಾ ಇದ್ದೀನಿ, ಬನ್ನಿ ನನ್ನ ಜೊತೆ. ಟೆಂಪಲ್ ಮೀಲ್ಸ್ ಅಂದರೆ ಸುಮ್ಮನೆ ಅಲ್ಲ ರೀ, ಬಂದ್ಬಿಟ್ಟು ಇಲ್ಲಿ ಗಂಟೆ ಹೊಡೆದ್ರೇ ನಿಮಗೆ ಊಟಕ್ಕೆ ಹಾಕೋದು. ಹೋಗೋಣ, ದೇವಸ್ಥಾನ ಅಲ್ಲ ಇದು, ಆದರೆ ದೇವಸ್ಥಾನದ ಊಟ ಸಿಕ್ಕತ್ತೆ, ಭರ್ಜರಿ ಆಗಿರುತ್ತೆ, ಸೂಪರ್ ಆಗಿರುತ್ತೆ. ಆಮೇಲೆ ಏನೇನಿರುತ್ತೆ ಎಲ್ಲ ತೋರಿಸ್ತೀನಿ, let's go. So temple ಮೀಲ್ಸ್ಗೆ ಬಂದಿದ್ದೀನಿ. ಸೊ ಇಲ್ಲಿ ಸಖತ್ತಾಗಿ ಬಾಳೆ ಎಲೆ ಊಟ ಮಾಡ್ಬೋದು. ಈ ಕಾನ್ಸೆಪ್ಟ್ ಹೆಂಗ್ ಬಂತು, ಈ ಥಾಟ್ ಯಾರಿಗೆ ಬಂತು, ಈ ಹೋಟೆಲ್ ಬಗ್ಗೆ ಹೇಳೋದಕ್ಕೆ ನನ್ನ ಜೊತೆ ವಿಜಯ ಅವರಿದ್ದಾರೆ, ಬನ್ನಿ ಅವ್ರನ್ನ ಮಾತಾಡ್ಸೋಣ. ವಿಜಯ ಮೇಡಮ್ ನಮಸ್ತೆ, ಹೇಗಿದ್ದೀರಾ?
ನಮಸ್ತೆ ನಮಸ್ತೆ ಪಂಚ, ಚೆನ್ನಾಗಿದ್ದೀನಿ ಚೆನ್ನಾಗಿದ್ದೀನಿ ಮೇಡಮ್.
ಚೆನ್ನಾಗಿದ್ದೀರಾ? ಓಕೆ, ನನಗೆ ಈ ಟೆಂಪಲ್ ಮೀಲ್ ಅನ್ನೋ ಹೆಸರು ಕೇಳಿನೇ ತುಂಬಾನೇ ಸರ್ಪ್ರೈಸ್ ಅನ್ನಿಸ್ತು.
ಓಕೆ,
ಫಸ್ಟ್ ಟೈಮ್ ನೋಡ್ದ ಏನಿರ್ಬೋದು ಅಂತ ಒಳಗೆ ಬಂದ್ರೆ ಬಾಳೆ ಎಲೆ, ಅನ್ಲಿಮಿಟೆಡ್ ಊಟ, ಸರ್ಪ್ರೈಸ್ ಮೇಲೆ ಸರ್ಪ್ರೈಸ್ ಅಂತ ನಂಗೆ ಅನಿಸ್ತು. ಬೆಂಗಳೂರಲ್ಲಿ ಈ ಥಾಟ್ ಬಂದಿದ್ದು ಹೆಂಗೆ ಅಂತ ನಂಗೆ ಆಶ್ಚರ್ಯನೂ ಆಯ್ತು. ಸೊ ಹೇಳಿ ನೀವು ಈ ಹೋಟೆಲ್ ಬಗ್ಗೆ ಹೇಳಿ, ಇದು ಹೆಂಗೆ, ಯಾರಿಗೆ ಬಂತು ಈ ಥಾಟ್ ಫಸ್ಟು?
ಇದು ಕರಾವಳಿ ಹೋಟೆಲ್, ಇದು ದಕ್ಷಿಣ ಕನ್ನಡದ.
ಹಾ,
ನಮ್ಮ ದಕ್ಷಿಣ ಕನ್ನಡದಲ್ಲಿ ಎಲ್ಲೂ ಹೋದ್ರೂ ದೇವಸ್ಥಾನದಲ್ಲಿ ಮಧ್ಯಾಹ್ನದ ಹೊತ್ತಿಗೆ ಊಟ ಇರುತ್ತೆ, ಬಾಳೆ ಎಲೆ ಊಟ. ಅದಕ್ಕೇನೆ ಅದೇ ಥಾಟಿಂದ ಮಾಡಿದ್ದು.
ಯಾರಿಗೆ ಬಂದಿದ್ದು ಈ ಥಾಟ್, ಯಾರಿಗೆ ಯೋಚನೆ ಬಂದಿದ್ದು?
ಇದು ಯೋಚನೆ ಬಂದಿದ್ದು ರಾಘವೇಂದ್ರ ಪಡುಕೋಣೆ ಅಂತ.
ಓಕೆ, ಅವ್ರಿಗೆ ಇದು ಈ ತರ ಯಾಕೆ ಬೆಂಗಳೂರಲ್ಲಿ ಮಾಡಬಾರ್ದು?
ರಾಘವೇಂದ್ರ ಪಡುಕೋಣೆ ಅವರು, ಅವ್ರ ತಮ್ಮ ಗಣೇಶ್ ಪಡುಕೋಣೆ ಅಂತ ಅವರು ಪ್ಲ್ಯಾನ್ ಮಾಡಿ ಮಾಡಿರೋದು.
ಹಾ, ಓಕೆ. ಸೊ ಈಗ ಅದು ಅದ್ಭುತವಾಗಿ ಸಕ್ಸಸ್ಫುಲ್ ಆಗಿ ಓಡ್ತಾ ಇದೆ ಅಲ್ವಾ?
ಹೌದು,
ಸೊ ಈಗ ಯಾವಾಗಿಂದ ಶುರುವಾಯ್ತು ಇದು?
ಇದು 10 ವರ್ಷ ಆಯಿತು ಮೇಡಮ್, 10 ವರ್ಷದಿಂದ ಮಾಡ್ಕೊಂಡು ಬಂದಿದ್ದಾರೆ. ನಮ್ಮ ಊಟದಲ್ಲಿ ಆನಿಯನ್ ಇರೋದಿಲ್ಲ, ಗಾರ್ಲಿಕ್ ಇರೋದಿಲ್ಲ, ಈರುಳ್ಳಿ ಬೆಳ್ಳುಳ್ಳಿ ಯಾವುದು ಯೂಸ್ ಮಾಡೋದಿಲ್ಲ. ದೇವಸ್ಥಾನದಲ್ಲಿ ಹೇಗೆ ಊಟ ಕೊಡ್ತಾರೋ ಹಾಗೆ ಕೊಡ್ತೀವಿ ಇಲ್ಲಿ.
ದೇವಸ್ಥಾನದ ಪ್ರಸಾದ ಹೆಂಗಿರುತ್ತೋ ಹಂಗಿರತ್ತೆ.
ಪ್ರಸಾದ ಹಾಗೆ ಇರುತ್ತೆ. ಹೌದು.
ಓಕೆ, ಏನೇನೆಲ್ಲ ಇರತ್ತೆ ರೆಗ್ಯುಲರ್ ಆಗಿ ದಿನ?
ಓಕೆ, ರೆಗ್ಯುಲರ್ ಆಗಿ ಊಟದಲ್ಲಿ ಮೇಡಮ್ ಬಾಳೆ ಎಲೆ ಊಟ ಇರುತ್ತೆ. ಬಾಳೆ ಎಲೆ ಇಟ್ಬಿಟ್ಟು ಉಪ್ಪಿನಕಾಯಿ, ಕೋಸಂಬರಿ, ಪಲ್ಯ, ಹೋಳಿಗೆ, ಪಾಯಸ, ಸ್ವೀಟ್ ಇರುತ್ತೆ.
ಆಮೇಲೆ ಒಂದು ರೈಸ್ ಬಾತ್ ಇರುತ್ತೆ, ಬಜ್ಜಿ, ಹಪ್ಪಳ, ಅನ್ನ, ಸಾಂಬಾರು, ರಸಮ್ಮು. ಯಾವುದು ಟೆಂಪಲಲ್ಲಿ ಮಾಡ್ತಾರೆ, ವೆರೈಟಿ ರಸಮ್ ಮಾಡ್ತೀವಿ. ಒಂದೊಂದು ದೇವಸ್ಥಾನದಲ್ಲಿ ಯಾವ್ಯಾವ ರಸಮ್ ಮಾಡ್ತಾರೆ ಆ ಥರ ರಸಮ್ ಇರ್ತದೆ. ಧರ್ಮಸ್ಥಳದ್ದು, ಕುಕ್ಕೆ, ಉಡುಪಿ, ಆ ಥರ ಪರ್ಟಿಕ್ಯುಲರ್ ಆಗಿ ಒಂದೇ ರಸಮ್ ಮಾಡೋದಿಲ್ಲ, ಬೇರೆ ಬೇರೆ ಒಂದೊಂದು ಥರ ರಸಮ್ ಮಾಡ್ತಾರೆ.
ಓ, ಪರ್ಟಿಕ್ಯುಲರ್ ಆಗಿ ಒಂದೊಂದ್ ದಿನ ದಿನ ಒಂದೊಂದ್ ತರ ಇರುತ್ತೆ. ಓ, ವೆರಿ ನೈಸ್.
ಹಾಂ, ಆ ಥರ ಮಾಡ್ತೀವಿ. ಆಮೇಲೆ ಸ್ವೀಟು ಎರಡು ಥರದ, ಹೋಳಿಗೆ ಪಾಯಸ, ಆಮೇಲೆ ಮೊಸರು ಇರುತ್ತೆ.
ಓಕೆ,
ಅದು ವೀಕ್ ಡೇಸಲ್ಲಿ ಇಷ್ಟು ಐಟಮ್ ಇರುತ್ತೆ, 160. ವೀಕೆಂಡಲ್ಲಿ 200 ಚಾರ್ಜ್ ಮಾಡ್ತೀವಿ. 3 ಟೈಪ್ ಆಫ್ ಸ್ವೀಟ್ ಇರುತ್ತೆ ವೀಕೆಂಡಲ್ಲಿ.
ವೀಕೆಂಡಲ್ಲಿ ಅವಾಗ ಏನ್ ಸ್ವೀಟ್ಸ್ ಇರುತ್ತೆ?
ಒಂದು ಎಕ್ಸ್ಟ್ರಾ ಏನಾದ್ರು ಡ್ರೈ ಜಾಮೂನು, ಜಿಲೇಬಿ,
ಓ, ಈಗ ಪಾಯಸ ಹೋಳಿಗೆ ಜೊತೆ ಇನ್ನೊಂದು ಎಕ್ಸ್ಟ್ರಾ ಆ್ಯಡ್ ಆಗಿರುತ್ತೆ.
ಇನ್ನೊಂದು ಅನಾನಸ್ ಗೊಜ್ಜು ಅಥವಾ ಹಯಗ್ರೀವ, ಅದು ಯಾವುದಾದ್ರೂ ಒಂದು ಸ್ವೀಟ್ ಕೊಡ್ತೀವಿ ಮೇಡಮ್.
ಓ, ಓಕೆ. ಸೊ ಇವಾಗ ರೆಗ್ಯುಲರ್ ಫುಡ್ ಜೊತೆಗೆ ಎರಡು ಎಕ್ಸ್ಟ್ರಾ ವೀಕೆಂಡಲ್ಲಿ ಇರುತ್ತೆ ನಿಮಗೆ.
ಹೌದೌದು.
ಓಕೆ, ಇದು ಕಾಸ್ಟ್ ಬಂದ್ಬಿಟ್ಟೆ ಹೆಂಗೆ ಇರುತ್ತೆ?
ಕಾಸ್ಟ್ ಬಂದು ಅದೇ ಸೋಮವಾರದಿಂದ ಶುಕ್ರವಾರದವರೆಗೆ 160 ಇರುತ್ತೆ. ಆಮೇಲೆ ಶನಿವಾರ ಭಾನುವಾರ 200 ಚಾರ್ಜ್ ಮಾಡ್ತೀವಿ ಮೇಡಮ್, ಎಕ್ಸ್ಟ್ರಾ ಸ್ವೀಟ್.
ಎಕ್ಸ್ಟ್ರಾ ಸ್ವೀಟ್ಸ್ ಎಲ್ಲ ಇರುತ್ತೆ ಅವಾಗ. ಓಕೆ.
ಆಮೇಲೆ ಹಬ್ಬ ಎಲ್ಲ ಇದ್ದರೆ, ಈಗ ಗಣೇಶ ಹಬ್ಬ, ಯುಗಾದಿ ಹಬ್ಬ, ಆವಾಗ ನಾವು ಹಬ್ಬದ ಊಟ ಅಂತ ಮಾಡ್ತೀವಿ.
ಓ,
ಹಬ್ಬದ ಊಟ ಅಂತ ಬರ್ತದೆ, ಆವಾಗ 250 ಚಾರ್ಜ್ ಮಾಡ್ತೀವಿ.
ಅವಾಗ ಏನೇನಿರುತ್ತೆ?
ಆವಾಗ ನಾವು ಈ ಗಣೇಶ ಹಬ್ಬಕ್ಕೆ ಏನು ಪರ್ಟಿಕ್ಯುಲರ್ ಆಗಿ ಏನು ಅಡುಗೆ ಮಾಡ್ತೀವಿ, ಕೊಟ್ಟೆ ಕಡುಬು, ಮೋದಕ, ಕಟ್ಟೆ ಕಡುಬು, ಆ ಥರ ಇರುತ್ತೆ.
ಮೋದಕ. ಹಾ ಹಾ
ಯುಗಾದಿಗೆ ಬೇವು ಬೆಲ್ಲ ಕೊಡ್ತೀವಿ, ಹೋಳಿಗೆ ಊಟ, ಅದಕ್ಕೆ ಯಾವ ಹೋಳಿಗೆ ಮಾಡ್ತೀವಿ, ಪಾಯಸ, ಗೋಡಂಬಿ ಪಾಯಸ, ಆ ಥರ ಮಾಡ್ತೀವಿ.
ಹಾ, ಹೋಳಿಗೆನಲ್ಲೂ ವೆರೈಟೀಸ್ ಇರತ್ತೆ.
ವೆರೈಟಿ ಮಾಡ್ತೀವಿ.
ಸೊ ಯಾವ್ಯಾವ ಹೋಳಿಗೆ ಮಾಡ್ತೀರಾ?
ತೆಂಗಿನಕಾಯಿ ಹೋಳಿಗೆ ಇರುತ್ತೆ, ಬೇಳೆ ಹೋಳಿಗೆ, ಅದು ಖರ್ಜೂರ ಹೋಳಿಗೆ, ಹಾಗೆ ವೆರೈಟಿ ಆಫ್ ಹೋಳಿಗೆ ಕೊಡ್ತೀವಿ.
ಓ, ವೆರೈಟಿ.
ವೆರೈಟಿ ಆಫ್ ಹೋಳಿಗೆ ಇರುತ್ತೆ,
ಏ ಸೂಪರ್ ಅಲ್ವಾ? ನೀವು ಬೆಂಗಳೂರವರೇ ಆಗಿದ್ರೆ ನಿಮಗೆ ಇದು ಚಿರಪರಿಚಿತನೇ, ನಾನೇನು ಹೊಸದಾಗಿ ಪರಿಚಯ ಮಾಡಿಸ್ಬೇಕಿಲ್ಲ. ಆದ್ರೆ ಹೊರಗಡೆಯವ್ರು ಯಾರಾದ್ರು ಬೆಂಗಳೂರಿಗೆ ಬಂದಾಗ ನಿಮ್ಗೊಂದು ಸೂಪರ್ ಡೂಪರ್ ಆಗಿ ಸ್ಪೆಷಲ್ ಆಗಿ ಊಟ ಮಾಡ್ಬೇಕು ಅನ್ಸಿದ್ರೆ ಇಲ್ಲಿಗೆ ಬನ್ನಿ. By2Coffee ಅಂತಂದ್ರೆ ನಿಮ್ಗೆ ದೋಸೆನು ಸಖತ್ ಫೇಮಸ್ ಇಲ್ಲಿ.
ಫೇಮಸ್. ಮತ್ತು ನಾವು ಫುಡ್ಡಲ್ಲಿ ಕಲರ್ ಯೂಸ್ ಮಾಡೋದಿಲ್ಲ, ಅಜಿನೋಮೋಟೋ ಯೂಸ್ ಮಾಡೋದಿಲ್ಲ.
ಸೊ ಹಾ,
ಆರ್ಗ್ಯಾನಿಕ್ ಆಗಿರುತ್ತೆ, ನ್ಯಾಚುರಲ್ ಆಗಿರುತ್ತೆ ಫುಡ್. ಮತ್ತು ಸೋಡಾನೂ ಇರೋದಿಲ್ಲ ನಮ್ಮ ಊಟದಲ್ಲಿ.
ಓಕೆ, ಹಾ, ಓಕೆ. ಅಂದ್ರೆ ನಿಮ್ಗೆ ಆರೋಗ್ಯನೂ ಇರುತ್ತೆ, ಒಳ್ಳೆ ಫುಡ್ಡು ಇರುತ್ತೆ. ನೋಡಿ, ದೋಸೆ ಅಂತೂ ಸಖತ್ ಫೇಮಸ್ By2 ಕಾಫಿದು.
ಹೌದು, ಬೈಟು ದೋಸೆ.
ಕಾಫಿನೂ ಅದ್ಭುತವಾಗಿ ಟೇಸ್ಟ್ ಇರತ್ತೆ. ಸೊ ನೀವು ದೋಸೆ ಬೇಕು ಅಂದ್ರೆ ದೋಸೆ ಕಾಫಿ ಎಲ್ಲ ಒಂದ್ ಕಡೆಗೆ ಸಂಜೆ ಸ್ನ್ಯಾಕ್ಸ್ ಅನ್ನಂಗೆ ಆಗೋದ್ರು, ಮಧ್ಯಾಹ್ನ ಊಟಕ್ಕೆ ನೀವು ಅದ್ಭುತವಾಗಿ ಟೆಂಪಲ್ ಮೀಲ್ಸ್ ಮಾಡ್ಬೋದು. ಅದ್ ಒಳ್ಳೆ ಪ್ರಸಾದನೇ ಅದು. ಯಾಕೆ ಅಂದ್ರೆ ಈರುಳ್ಳಿ ಇರಲ್ಲ, ಬೆಳ್ಳುಳ್ಳಿ ಇರಲ್ಲ. ಸೊ ಎಲ್ಲರೂ ಎಂಜಾಯ್ ಮಾಡ್ಬೋದು. ಆರೋಗ್ಯನೂ ತುಂಬಾ ಚೆನ್ನಾಗಿರತ್ತೆ. ಏನೇ ಟೇಸ್ಟಿ ಇದನ್ನ ಯೂಸ್ ಮಾಡಲ್ಲ, ಮತ್ತೆ ಯಾವುದೇ ಥರದ ಕಲರ್ಸ್ಗಳನ್ನ ಆ್ಯಡ್ ಮಾಡಲ್ಲ, ಫ್ಲೇವರ್ಸ್ಗಳನ್ನ ಆ್ಯಡ್ ಮಾಡಲ್ಲ.
ಹೌದು,
ಅದ್ಭುತವಾದ ಆರೋಗ್ಯಕರವಾದ ಟೆಂಪಲ್ ಸ್ಟೈಲಲ್ಲಿ ಊಟ ಮಾಡ್ಬೋದು.
ಆರೋಗ್ಯಕ್ಕೆ ಊಟ ಮಾಡ್ಬೋದು. ಹೌದು ಮೇಡಮ್, ನೀವು ಈಗ ಟೇಸ್ಟ್ ಮಾಡಿ ನಾವು ಹೇಳಬೇಕು ನಮ್ಮ ಊಟ ಹೇಗಿದೆ ಅಂತ.
ಓಕೆ, ಈಗ ಸಾವಿರಾರು ಜನ ಹೇಳಿದ್ದಾರೆ, ನಾನು ಹೊಸದಾಗಿ ಹೇಳೋದೇನಿಲ್ಲ, ಆದ್ರೂ ಟೇಸ್ಟ್ ಮಾಡ್ತೀನಿ, ನೋಡೋಣ.
ಓಕೆ, ಹೌದು, ಇಲ್ಲ ಆದರೂ ಟೇಸ್ಟ್ ಮಾಡಿ ಹೇಳಿ.
ನನ್ನ ಸ್ಟೈಲಲ್ಲಿ ನಾನು ರಿವ್ಯೂ ಕೊಡ್ತೀನಿ, ಓಕೆನಾ?
Okay ma'am, thank you ma'am, thank you.
Done, thank you so much.
ಸೊ ಮೇಡಮ್, ಇವಾಗ ಹೋಳಿಗೆ, ಪಾಯಸ ಎಲ್ಲ ಇದೆ. ಬಟ್ ಈ ಹೋಳಿಗೆ ಓಕೆ, ಪಾಯಸದ ಸ್ಪೆಷಲ್ ಏನಂತ ಗೊತ್ತಾಗಿಲ್ಲ.
ಪಾಯಸ ಹಲಸಿನ ಹಣ್ಣಿನ ಹಾಕಿದ್ದೀವಿ ಮೇಡಮ್. ಹಲಸಿನ ಹಣ್ಣು ರವೆ, ಈಗ ಹಲಸಿನ ಹಣ್ಣು ಸೀಸನ್ ಇದೆಲ್ಲ, ಹಲಸಿನ ಹಣ್ಣು ರವೆ ಹಾಕಿ ಮಾಡಿದ್ದು.
ಈಗ ಹಂಗಾದ್ರೆ ಇದು ಹಲಸಿನ ಹಣ್ಣಿನ ಪಾಯಸ.
ಹಾಂ, ಹಲಸಿನ ಹಣ್ಣು ಪಾಯಸ.
ಓಕೆ, ಫಸ್ಟ್ ಅದನ್ನೇ ಟೇಸ್ಟ್ ಮಾಡ್ತೀನಿ. ಯಾಕೆ ಅಂದ್ರೆ ಬೇರೆ ಎಲ್ಲ ಟೇಸ್ಟ್ ಮಾಡಿದ್ರೆ ಅದ್ರ ಟೇಸ್ಟ್ ಗೊತ್ತಾಗುತ್ತೋ ಎಲ್ಲೋ ಗೊತ್ತಿಲ್ಲ. ಫಸ್ಟ್ ಇದನ್ನ ಟೇಸ್ಟ್ ಮಾಡಬೇಕು. ಗೋಡಂಬಿ ಫಸ್ಟೇ ಸಿಗ್ತಾ ಇದೆ ನನಗೆ. ಟೆಂಪಲ್ ಸ್ಟೈಲ್ ಒಳ್ಳೆ ಐಸ್ ಕ್ರೀಮ್ ತಿನ್ನಂಗೆ ಆಗ್ತಾ ಇದೆ ನನಗೆ, ಅಷ್ಟು ಟೇಸ್ಟಿ ಆಗಿದೆ.
ಹಾಂ, ಚೆನ್ನಾಗಿದೆ.
Very nice. ಇವಾಗ ಪಾಯಸ ಟೇಸ್ಟ್ ಮಾಡಿದಾದ್ಮೇಲೆ ಹೋಳಿಗೆ ಡೈರೆಕ್ಟಾಗಿ ಟೇಸ್ಟ್ ಮಾಡಿದ್ರೆ ಚೆನ್ನಾಗಿಲ್ಲ, ಸ್ವಲ್ಪ ಖಾರ ತಿನ್ಬಿಟ್ಟು ಆಮೇಲೆ ತಿನ್ಬೇಕು. ಸೊ ಈಗ ರೈಸ್ ಬಾತು.
ರೈಸ್ ಬಾತ್ ಹೇಗಿದೆ ಮೇಡಮ್?
ಮೇಡಮ್, ಇದು ಮಿಂಟ್ ಫ್ಲೇವರ್ ಬರ್ತಾ ಇದೆ. ಏನ್ ರೈಸ್ ಬಾತ್ ಇದು?
ಪುದೀನ, ಅದೇ ಮಿಂಟ್ ಲೀವ್ಸ್.
ಪುದೀನ ಬಾತು.
ಹಾಂ, ಪುದೀನ ರೈಸ್ ಬಾತ್. ಹಾಂ,
ಪುದೀನ ರೈಸ್ ಬಾತು ತುಂಬಾ ಚೆನ್ನಾಗಿದೆ. ಮೌತ್ ಫ್ರೆಶ್ ಆಗ್ತಾ ಇದೆ, ಅಷ್ಟು ಚೆನ್ನಾಗಿದೆ. ಪುದೀನ ತುಂಬಾ ಟೇಸ್ಟಿ ಆಗಿದೆ. ನೋಡೋಣ ಈಗ ಕಡಲೆಕಾಳು ಉಸುಳಿ ಹೆಂಗಿರತ್ತೆ ಅಂತ. ಸ್ಪೆಷಲಿ ದೇವಸ್ಥಾನಗಳಲ್ಲಿ ಕಡಲೆಕಾಳು ಉಸುಳಿ ಅಂತ ಕೊಟ್ಟಾಗ ಏನ್ ಫೀಲ್ ಬರುತ್ತೆ ನಮ್ಗೆ, ಪ್ರಸಾದದ ಫೀಲ್ ಅದೇ ಬರ್ತಾ ಇದೆ ನನ್ಗೆ.
ಹೌದು, ಅದೇ ಥರ.
ಇದು ಹೋಟೆಲ್ ಊಟ ಅನ್ನಿಸ್ತಿಲ್ಲ, ಪ್ರಸಾದ ಅಂತಾನೆ ಫೀಲ್ ಆಗ್ತಾ ಇದೆ.
ಮಸಾಲೆಗಳನ್ನೆಲ್ಲ ನಾವೇ ಇಲ್ಲಿ ಪ್ರಿಪೇರ್ ಮಾಡಿ ಮಾಡ್ತಾರೆ ಡೈಲಿ ಡೈಲಿ. ಆ ದಿವ್ಸಕ್ಕೆ ಏನು ಬೇಕೋ ಆ ದಿವಸನೇ ಪ್ರಿಪೇರ್ ಮಾಡಿ ಮಾಡೋದು.
ಅದಕ್ಕೆ ಇಷ್ಟು ಟೇಸ್ಟಿ ಆಗಿದೆ.
ಅದೇ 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 ಪೌಡ್ರು ಯಾವುದು ಯೂಸ್ ಮಾಡೋದಿಲ್ಲ, ಪೌಡ್ರು ಯೂಸ್ ಮಾಡೋದಿಲ್ಲ ಯಾವುದಿಲ್ಲ.
ಪೌಡರ್ ಯಾವುದು ಯೂಸ್ ಮಾಡಲ್ಲ ಒಂದು, ಮತ್ತೆ ಪೌಡ್ರನ್ನ ಮಾಡಿ ಇಡಲ್ಲ, ಫ್ರೆಶ್ ಆಗಿ ಗ್ರೈಂಡ್ ಮಾಡಿ ಹಂಗಂಗೆ.
ಹೌದೌದು, ಫ್ರೆಶ್ ಆಗಿ ಗ್ರೈಂಡ್ ಮಾಡಿ ಮಾಡ್ತಾರೆ. ಹೌದು, ಫ್ರೆಶ್ ಆಗಿ ಮಾಡ್ತೀವಿ.
ತುಂಬಾ ಟೇಸ್ಟಿ ಆಗಿದೆ. ನಿಮ್ಗೆ ಉಪ್ಪು, ಖಾರ, ಹುಳಿ, ಸ್ವೀಟು ಎಲ್ಲ ಇದೆ ಇದ್ರಲ್ಲಿ ಅಲ್ವಾ?
ಹೌದು, ಎಲ್ಲ. ಹೌದು,
ಇದೇನ್ ಮಸಾಲೆ ಹಾಕಿರೋದು ನೀವು ಇಷ್ಟು ಸ್ಪೆಷಲ್ ಇದೆ ಟೇಸ್ಟ್?
ಅದು ರೆಡಿ ಅದೇ ದಿವಸ ರೆಡಿ ಮಾಡಿ ಮಾಡ್ತಾರೆ ಮೇಡಮ್, ಆವಾಗಲೇ ಪಲ್ಯ ಮಾಡುವಾಗ್ಲೇ.
ಏನ್ ಪಾಂಚಲಿ, ನೀನು ಹೋಟೆಲ್ ಬಂದ್ಬಿಟ್ಟು ಅದ್ರ ಸೀಕ್ರೆಟ್ ಕೇಳಿದ್ರೆ ಅವ್ರು ಹೇಳ್ಬಿಡ್ತಾರಾ? ಅಯ್ಯೋ ಛೇ, ಊಟ ಮಾಡಮ್ಮ ಸುಮ್ನೆ. ಸೂಪರ್ ಆಗಿದೆ. ಉಪ್ಪಿನಕಾಯಿ ಟೇಸ್ಟ್ ಮಾಡ್ಲಿಲ್ಲ ಅಂದ್ರೆ ಹೆಂಗೆ? ಪಕ್ಕ ದಕ್ಷಿಣ ಕನ್ನಡದ ಉಪ್ಪಿನಕಾಯಿ ಅಲ್ವಾ?
ಹೌದು ಹೌದು ಮೇಡಮ್.
ಹಿಂಗಿನ ಘಮ ಹೆಂಗಿದೆ ಗೊತ್ತಾ? ಅಲ್ಟಿಮೇಟ್. ಯಾವ್ದೋ ಸ್ಪೆಷಲ್ ಹಿಂಗೆ ಯೂಸ್ ಮಾಡಿದೀರಾ ನೀವು ಇದಕ್ಕೆ.
ಹೌದು, ಸ್ಪೆಷಲ್ ಹಂಗೆ ಅದು.
ಅದು ಸೀಕ್ರೆಟ್ ಹೇಳಲ್ಲ. ತುಂಬಾ ಟೇಸ್ಟಿಯಾಗಿದೆ. ಉಪ್ಪು ಉಪ್ಪಿನಕಾಯಿನೂ ಟೇಸ್ಟ್ ಮಾಡೋಕ್ಕೂ ನೀವು ಇಲ್ಲಿಗೆ ಬರಬೇಕು ಅನ್ನೋಷ್ಟು ಅದ್ಭುತವಾದ ಡಿಫ್ರೆಂಟ್ ಆಗಿರೋ ಟೇಸ್ಟ್ ಇದು. ಈಗ ಸ್ಪೆಷಲ್ ಆಗಿ ಹೋಳಿಗೆ ಹೆಂಗಿದೆ ಅಂತ ನೋಡೋ ಟೈಮ್. ಇಲ್ಲಿ ತುಪ್ಪ ಇದೆ ಸರ್, ಸ್ವಲ್ಪ ಹಾಕಿ ಸರ್. ಹಾ ಸಾಕು.
ಬೇಳೆ ಹೋಳಿಗೆ, ತುಪ್ಪ ಎಷ್ಟು ಟೇಸ್ಟಿಯಾಗಿದೆ ಮತ್ತೆ ಎಷ್ಟು ಹದವಾಗಿದೆ ಸ್ವೀಟ್ ಗೊತ್ತಾ? ಜಾಸ್ತಿನೂ ಇಲ್ಲ ಕಮ್ಮಿನೂ ಇಲ್ಲ, ಅದ್ಭುತ.
ಸ್ವೀಟು ಜಾಸ್ತಿ ಇರೋದಿಲ್ಲ ಮೇಡಮ್. ಶುಗರ್ ಪೇಷಂಟ್ ಬೇಕಾದರೂ ತಿನ್ಬೋದು ಹೋಳಿಗೆ, ಅಷ್ಟಾಗಿ ಲೈಟಾಗಿರುತ್ತೆ ಸ್ವೀಟ್, ಸಾಫ್ಟ್ ಆಗಿರುತ್ತೆ ಅದು.
ಮತ್ತೆ ಸಾಫ್ಟ್ ಆಗಿದೆ ಹೋಳಿಗೆ, ತುಂಬಾ ಚೆನ್ನಾಗಿದೆ. ಬೈಟು ಕಾಫಿಲಿ ದೋಸೆ ಫೇಮಸ್ಸು ಅನ್ನಲ್ಲ, ಅದೊಂದು ಸ್ಪೆಷಲ್ ಹೇಳ್ಬಿಡ್ತೀನಿ. ಇವಳು ಟೆಂಪಲ್ ಮೀಲ್ಸು ಅಂತಾಳೆ, ಬೈಟು ಕಾಫಿ ಅಂತಲೂ ಹೇಳ್ತಾಳೆ ಅಂತ ಇಬ್ಬರಿಗೂ ಕನ್ಫ್ಯೂಸ್ ಆಗ್ಬೋದು ನಮ್ಮ ಆಡಿಯನ್ಸ್ಗೆ.
ಹೌದೌದು ಹೌದೌದು, ಹ್ಞೂ ಹಾಂ
ಬೈಟು ಕಾಫಿ ಮತ್ತು ಟೆಂಪಲ್ ಮೀಲ್ಸ್ ಎರಡು ಒಬ್ಬರಿಗೆ ಸೇರಿದ್ದು, ಕರೆಕ್ಟಾ?
ಹೌದು.
ಬೈಟು ಕಾಫಿಲಿ ದೋಸೆ ಸಖತ್ ಫೇಮಸ್ ಅಂತ ಹೇಳಿದೆ. ನೀವು ಎನಿ ಟೈಮ್ ಸಖತ್ ಟೇಸ್ಟಿಯಾಗಿ, ಕ್ರಿಸ್ಪಿಯಾಗಿ, ಬಿಸಿ ಬಿಸಿಯಾಗಿ ದೋಸೆ, ಈಗಲೂ ಅಷ್ಟೇ ಮುಟ್ಟಕ್ಕಾಗಲ್ಲ, ಅಷ್ಟು ಹಾಟ್ ಆಗಿದೆ. ಸೊ ಹಾಗಾಗಿ ದೋಸೆ ಪ್ರಿಯಳು ನಾನು, ಹಾಗಾಗಿ ದೋಸೆನ ನಾನು ತುಂಬ ಎಂಜಾಯ್ ಮಾಡ್ತೀನಿ. ನೋಡೇ ಬಿಡೋಣ ಹೆಂಗಿದೆ ಟೇಸ್ಟ್ ಅಂತ. ಯೂಶುವಲ್ ಆಗಿ ಬೈಟು ಕಾಫಿಗೆ ನಾನು ರೆಗ್ಯುಲರ್ ಆಗಿ ಬರ್ತಾ ಇರೋವಂಥ ಹುಡುಗಿ, ಹಂಗಾಗಿ ನನಗೆ ಇದ್ರ ಟೇಸ್ಟ್ ಗೊತ್ತಿದೆ. ಸುಡ್ತಾ ಇದೆ ಇದು, ಆಯಿತಾ. ಮಧ್ಯಕ್ಕೆ ಪಲ್ಯ,
ಪಲ್ಯ ಕ್ಯಾಬೇಜ್ ಪಲ್ಯ ಮಾಡೋದು.
ಕ್ಯಾಬೇಜ್ ಪಲ್ಯ.
ಆಲೂಗಡ್ಡೆ ಕೆಲವರು ಆಲೂ ತಿನ್ನೋದಿಲ್ಲ. ನಮ್ಮದು ಜೈನ್ ಮಿಲ್ಸ್ ಇರುತ್ತಲ್ಲ ಮೇಡಮ್, ಅವ್ರು ಆಲೂಗಡ್ಡೆ ತಿನ್ನೋದು ಇಲ್ಲ.
ಓಕೆ, ಯಾಕೆ? ಏನು? ಹಾಂ ಹಾಂ ಹಾಂ, ಅವ್ರು ಹಾಲು ತಿನ್ನಲ್ಲ ಜೈನರು.
ಜೈನರು, ಜೈನ್ ಹಾಂ ಸ್ಪೆಷಲ್.
ಓ, ಹಂಗಾಗಿ ಅವ್ರಿಗೋಸ್ಕರ ಇದು ಸ್ಪೆಷಲ್. ಯಾವಾಗಲೂ ಹಿಂಗೆ ಇರುತ್ತಾ ಅಥವಾ?
ಯಾವಾಗಲೂ ಕೆಳಗಡೆ ತಿಂಡಿಯಲ್ಲಿ ಇರುತ್ತೆ ಆಲೂಗಡ್ಡೆ ಪಲ್ಯ.
ಹಾಂ, ಯಾಕಂದ್ರೆ ನಾನು ತಿಂದಿಲ್ಲ, ಯಾವಾಗಲೂ ನಾನು ಆಲೂಗಡ್ಡೆ ಪಲ್ಯನೇ ತಿಂದಿದ್ದೀನಿ.
ಇಲ್ಲಿ ಟೆಂಪಲ್ ಮಿಲ್ಸಲ್ಲಿ ನಾವು ಆಲೂಗಡ್ಡೆ, ಕ್ಯಾರೆಟು ಯಾವುದು ಯೂಸ್ ಮಾಡೋದಿಲ್ಲ.
ಆಲೂಗಡ್ಡೆ ಕ್ಯಾರೆಟೂ ಇಲ್ಲ, ಆಲೂಗಡ್ಡೆ, ಕ್ಯಾರೆಟು, ಈರುಳ್ಳಿ, ಬೆಳ್ಳುಳ್ಳಿ ಯಾವುದೂ ಯೂಸ್ ಮಾಡಲ್ಲ.
ಕ್ಯಾರೆಟ್ ಯೂಸ್ ಮಾಡೋದಿಲ್ಲ, ಯಾವುದು ಯೂಸ್ ಮಾಡೋದಿಲ್ಲ.
ಗ್ರೇಟ್.
ಅದಕ್ಕೆ ಕ್ಯಾಬೇಜ್ ಪಲ್ಯ ಡಬ್ ಮಾಡಿ ಕೊಟ್ಟಿರೋದು ದೋಸೆಗೆ.
ಹ್ಮ್ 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 ಹ್ಮ್
ದೋಸೆ ಡೈಲಿ ಇರೋದಿಲ್ಲ, ಒಂದು ದಿವಸ ಪೂರಿ, ಒಂದಿನ ಅಕ್ಕಿ ರೊಟ್ಟಿ, ರಾಗಿ ರೊಟ್ಟಿ, ಆಲ್ಟರ್ನೇಟಿವ್ ಡೇಸ್ ಒಂದೊಂದು ದಿವಸ ಒಂದೊಂದು ಇರುತ್ತೆ.
ದಿನ ಒಂದೊಂದು ವೆರೈಟಿ.
ದಿನ ವೆರೈಟಿ ಇರುತ್ತೆ. ಇವತ್ತು ದೋಸೆ ಇದೆ, ನಾಳೆ ಪೂರಿ, ಹಾಗೆ.
ಹಾ ಹಾ ಹಾ, ಆದ್ರೆ ಒಂದೇ ದಿನ ಅಂತ ಇಲ್ಲ, ಶಫಲ್ ಆಗ್ತಾ ಇರುತ್ತಲ್ಲ, ಇವತ್ತಿದು ಇವತ್ತಿದೇ ಆ ಥರ ಏನಿಲ್ಲ.
ಹೌದೌದು ಹೌದು. ಇಲ್ಲ ಇಲ್ಲ, ಪರ್ಟಿಕ್ಯುಲರ್ ಆಗಿ ಒಂದೇ ಮಿಲ್ಸ್ ಇರೋದಿಲ್ಲ, ಅದು ಇಲ್ಲಿ change ಆಗ್ತಾ ಇರುತ್ತೆ.
Okay okay okay, super, ultimate. So ಇವಾಗ ನನ್ನ ಆಪೋಸಿಟ್ ಅಲ್ಲೇ ಒಬ್ರು ನನಗೆ ಸಿಕ್ಕಿದ್ದಾರೆ. ಇಲ್ಲಿನ ಊಟ ಅವ್ರು ಎಷ್ಟು ಇಷ್ಟಪಡ್ತಾರೆ ಅನ್ನೋದನ್ನ ಅವ್ರ ಬಾಯಿಂದನೇ ಕೇಳಿ ತಿಳ್ಕೊಳ್ಳೋಣ. ಮೇಡಮ್, ನಿಮ್ಮ ಹೆಸರು?
Darshana.
Darshana.
Yeah, and Gujarat.
wow, ಎಲ್ಲಿ ಅವರು ನೀವು? Gujarat.
Born brought up ಇಲ್ಲೇ, ಜೈನ್ ಗುಜರಾತಿ.
ಹಾ, ಓ, ಈಗ ನಿಮ್ ಬಗ್ಗೆನೇ ಮಾತಾಡ್ತಾ ಇದ್ವಿ ನಾವು.
ಯಾ, ಹಾಂ
ತುಂಬಾ ಸ್ಪೆಷಲ್ ಆಗಿ ನಿಮ್ಗೋಸ್ಕರನೇ ಮೆನ್ಷನ್ ಮಾಡಿದ್ರು ಅವರು, ಈರುಳ್ಳಿ ಬೆಳ್ಳುಳ್ಳಿ ಜೊತೆಗೆ.
ಹಾಂ,
ಈ ಬ್ರಾಹ್ಮಿನ್ಸ್ ಕೆಲವರು ಪರವಾಗಿಲ್ಲ ಆಲೂಗಡ್ಡೆ ಎಲ್ಲ ತಿಂತಾರೆ, ಬಟ್ ಜೈನ್ಸ್ ತಿನ್ನೋದೇ ಇಲ್ಲ ಅಂತ ಹೇಳಿದ್ರು.
ತಿನ್ನೋದೇ ಇಲ್ಲ.
ಅವರಿಗೋಸ್ಕರನೇ ಇದು ಅಂತ ಹೇಳಿದ್ರು. ನೀವೇ ಸಿಕ್ಕ್ರಿ ನನ್ಗೆ ಇವಾಗ.
ಹಾಂ,
ಸೊ ಪ್ಲೀಸ್ ಹೇಳಿ, ಯಾವಾಗಿಂದ ಬರ್ತಾ ಇದ್ದೀರಾ ಅಲ್ಲಿಗೆ?
ನಾವು ತುಂಬ ಸ್ಟಾರ್ಟ್ ಆಗೋದ್ರಿಂದ ಪ್ಲಾನ್ ಮಾಡ್ತೀನಿ, ಇಲ್ಲಿ ಬರೋಕ್ಕೆ ಚಾನ್ಸ್ ಸಿಕ್ಕಿದ್ರೆ ಬಂದೇ ಬರ್ತೀನಿ.
ಎಲ್ಲಿ ಸ್ಟೇ ಮಾಡೋದು ನೀವು?
ನಾವು ಹೆಬ್ಬಾಲ್ ಸಹಕಾರ ನಗರ್.
ಅಲ್ಲಿಂದ ಬಂದಿದ್ದೀರಾ? ಓ ಮೈ ಗಾಡ್, ಸೂಪರ್.
ಹೌದು. ಸ್ವಲ್ಪ ಟೈಮ್ ಆದರೆ ನಮಗೆ ಇದು ಗಾಪ್ನ ಬಂದರೆ ಡೆಫಿನೆಟ್ಲಿ ಬಂದೇ ಬರ್ತೀನಿ. ಜೈನ್ ನಮಗೆ ಇಲ್ಲಿಗೆ ಅಂತಾನೆ ಬರ್ತೀನಿ.
ಇಲ್ಲಿಗೆ ಅಂತಾನೆ ಬರ್ತೀರಾ? Super, okay.
South Indian meals ತುಂಬ ಇಷ್ಟ. ಅದು ಜೈನ್ ಸಿಕ್ಕೋದು ರೇರ್, ಇಲ್ಲಿ ಸಿಗುತ್ತೆ. ಅದಕ್ಕೆ ಇಲ್ಲಿ ಬಂದೇ ಬರ್ತೀನಿ. ಫೆಸ್ಟಿವಲ್ ಇರುವಾಗ, Diwali time we make family gathering here.
Oh super.
ಎಲ್ಲರಿಗೆ ಜೈನ್ ತುಂಬ ಇಷ್ಟ.
ಹಾ,
ಆಮೇಲೆ ಟೇಸ್ಟ್ ಎಲ್ಲ ತುಂಬ ಚೆನ್ನಾಗಿದೆ. ಅದಕ್ಕೆ
ಏನ್ ಇಷ್ಟ ಆಗುತ್ತೆ ಸ್ಪೆಷಲ್ ಆಗಿ? ಹೋಳಿಗೆ, ಪಾಯಸ ಎಲ್ಲ ಇರುತ್ತೆ.
ಪಾಯಸ, ಇದು ಜಾಕ್ ಫ್ರೂಟ್ ಪಾಯಸ ಫಸ್ಟ್ ಟೈಮ್ ತಿಂದೆ, but too good, too good.
ಅಲ್ವಾ? ಒಳ್ಳೆ ಬಾದಾಮ್ ಖೀರ್ ತಿನ್ನಂಗ್ ಆಗ್ತಾ ಇದೆ
ಹಾಂ, ಟೂ ಗುಡ್. ಯಾವಾಗ ಟೇಸ್ಟ್ ಮಾಡಿಲ್ಲ, ತುಂಬ ಇಷ್ಟ ಆಯಿತು.
ನನಗೆ. ಇದು ಒಳ್ಳೆ ಬಾದಾಮ್ ಖೀರ್ ತಿನ್ನಂಗ್ ಫೀಲ್ ಆಗ್ತಾ ಇದೆ ಅಲ್ವಾ? ನಂಗೆ ಬಾದಾಮ್ ಬಾದಾಮ್ ಟೇಸ್ಟೇ ಬರ್ತಾ ಇದೆ ಇದ್ರಲ್ಲಿ.
ಹೌದು ಹೌದು
ಜಾಕ್ ಫ್ರೂಟ್ ಫ್ಲೇವರು, ಒಳ್ಳೆ ಐಸ್ ಕ್ರೀಮ್ ಇದ್ರ ತರ.
ಹೌದು. ಹಾಂ ಹಾಂ, ತುಂಬ ಇದೆ, ಚೆನ್ನಾಗಿದೆ. ಆ್ಯಂಡ್ ಹೋಳಿಗೆ.
ಹಾ, ಬೇಳೆ ಹೋಳಿಗೆ, ಕಾಯಿ ಒಬ್ಬಟ್ಟು ಎಲ್ಲ ಸಿಕ್ಕತ್ತೆ ಅಂತ ಹೇಳ್ತಾರೆ.
ಹಾಂ,
ಸೊ ಇದ್ರಲ್ಲಿ ನಿಮ್ಗೆ ಯಾವ್ದು ಇಷ್ಟ ಆಯ್ತು?
ನನಗೆ ಆ್ಯಕ್ಚುಲಿ ಕೊಕೊನಟ್ ಇಷ್ಟ, ಬಟ್ ಇದು ಇಲ್ಲಿ ಬೇಳೆ ಹೋಳಿಗೆ ಇಲ್ಲಿ ತುಂಬ ಇಷ್ಟ.
ಹಾ, ಅದು ಚೆನ್ನಾಗಿ ಸಾಫ್ಟ್ ಆಗಿ ಸೂಪರ್.
ಹಾಂ, ಚೆನ್ನಾಗಿದೆ, ಸಾಫ್ಟ್ ಆಗಿದೆ.
ಅದ್ರಲ್ಲೂ ತುಪ್ಪ, ಎಷ್ಟೊಂದು ತುಪ್ಪ ಹಾಕಿದ್ದಾರೆ.
ಹಾಂ, ತುಂಬ ಇಷ್ಟ.
Very nice. ನೀವು ಸಿಕ್ಕಿ ತುಂಬಾ ಖುಷಿ ಆಯ್ತು ನನ್ಗೆ. ಯಾವಾಗ್ಲೂ ಇಲ್ಲಿ ಬರ್ತೀರಾ ಅಂತ ಬೇರೆ ಹೇಳಿದ್ರ. ನನ್ನ ಜೊತೆ ಮಾತಾಡ್ತಾ ಮಾತಾಡ್ತಾ ಎಲ್ಲೆಲ್ಲಿ ಊಟ ಹಂಗೆ ಇದೆ, ಪ್ಲೀಸ್ ಕ್ಯಾರಿ ಮಾಡಿ.
ಹಾಂ, thank you, thank you so much.
Super. ಬೆಂಡೆಕಾಯಿ ಹುಳಿ ಮನೇಲೂ ಮಾಡ್ತೀವಿ, ಬಟ್ ಇಲ್ಲಿ ಟೇಸ್ಟ್ ಹೆಂಗಿರುತ್ತೆ ಅಂತ ಹೇಳ್ತೀನಿ. ಅದಕ್ಕೆ ಮುಂಚೆ ಕಲರ್ಫುಲ್ ಆಗಿರೋ ಹಪ್ಪಳ ಇದೆ. ಮೇಡಮ್, ಏನ್ ಹಪ್ಪಳ ಇದು?
ಉದ್ದಿನ ಬೇಳೆ ಹಪ್ಪಳ.
ಉದ್ದಿನ ಹಪ್ಪಳ ಕಲರ್ಫುಲ್ ಆಗಿದೆ ರೀ.
ಹಾಂ,
ನೋಡೋಣ, ಎಲ್ಲ ಕಡೆ ಉದ್ದಿನ ಹಪ್ಪಳ ವೈಟ್ ಇರತ್ತೆ, ಬಟ್ ಇಲ್ಲಿ ರೆಡ್ ರೆಡ್ ಆಗಿದೆ. ನೋಡೋಣ ಟೇಸ್ಟ್. ಬಾಯಲ್ಲಿಟ್ರೆ ಕರಗ್ತಿದೆ, ಅಷ್ಟು ಗರಿ ಗರಿ ಆಗಿದೆ. ಅಂಡ್ ಬೆಂಡೆಕಾಯಿ ಹುಳಿ ಟೇಸ್ಟ್ ಮಾಡೋ ಸಮಯ. ಉಪ್ಪಿನಕಾಯಿಗೆ ಫಿದಾ ಆಗ್ಬಿಟ್ಟಿದ್ದೀನಿ ನಾನು. ಒಂದ್ ಬಾಟಲ್ ತಿನ್ಬಿಡ್ತೀನಿ, ಅಷ್ಟು ಚೆನ್ನಾಗಿದೆ ಅದು.
ಉಪ್ಪಿನಕಾಯಿ ಚೆನ್ನಾಗಿದೆ,
ಈ ಸಾಂಬಾರ್ ಕೂಡ ಅಷ್ಟೇ, ಎಷ್ಟು ಕಲರ್ಫುಲ್ ಆಗಿದೆ ನೋಡಿ. ಬಿಸಿ ಬಿಸಿ ಇದೆ, ಮುಟ್ಟಕ್ಕಾಗ್ತಾ ಇಲ್ಲ, ಅಷ್ಟು ಬಿಸಿ ಇದೆ. ಮೇಡಮ್, ಅದ್ಭುತವಾಗಿದೆ ಟೇಸ್ಟ್, Very nice.
ಚೆನ್ನಾಗಿದೆ ಮ್ಯಾಮ್, ಚೆನ್ನಾಗಿದೆ. Thank you ma'am.
ನನಗೆ ಒಳ್ಳೆ ಯಾವುದೋ ದೇವಸ್ಥಾನದಲ್ಲಿ ಕೂತಿರೋ ಫೀಲ್ ಆಗ್ತಾ ಇದೆ. ಯಾಕೆ ಅಂದ್ರೆ ಅದೇ ಟೇಸ್ಟ್.
ದೇವಸ್ಥಾನ ಥರ
ನಾವು ಧರ್ಮಸ್ಥಳ, ಕುಕ್ಕೆ ಎಲ್ಲ ಕಡೆ ಹೋದಾಗ ಮತ್ತೆ ಶ್ರೀಕೃಷ್ಣ
ಕುಕ್ಕೆ ಅದೇ ಶ್ರೀಕೃಷ್ಣ ಮಠ ಉಡುಪಿನ.
ಮಠದಲ್ಲಿ ವೆರೈಟಿ ಸಾಂಬಾರ್ ತಿಂದಿದ್ದೀನಿ ನಾನು, ಎಲ್ಲ ಅದ್ಭುತ.
ಹಾಂ
ಇಲ್ಲಿ ನನ್ಗೆ ಅದೇ ಫೀಲ್ ಬರ್ತಾ ಇದೆ. ನೀವು ಬನ್ನಿ, ನಿಮ್ಗೆ ಎಲ್ಲಾದ್ರೂ ಟೆಂಪಲ್ಗೆ ಹೋಗ್ಬೇಕು ಅಂತ ಅನ್ಸಿ ಹೋಗಕ್ಕಾಗದೇ ಇದ್ರೆ ಇಲ್ಲಿ ಬನ್ನಿ, ನಿಮ್ಗೆ ಅದೇ ಫೀಲ್ ಸಿಕ್ಕತ್ತೆ. ಗಂಟೆನೂ ಓಡಿಸ್ಬಿಡ್ತೀವಿ.
ಹೌದು, ಗಂಟೆ
ಈ ಗಂಟೆ ಕಾನ್ಸೆಪ್ಟ್ ಯಾರಿಗೆ ಬಂದಿದ್ದು? ದೇವಸ್ಥಾನ, ಟೆಂಪಲ್ ಮೀಲ್ಸು ಓಕೆ, ಗಂಟೆ ಹೊಡಿಯಕ್.
ಗಂಟೆ ಓಕೆ. ಗಂಟೆ ಊಟ ಆದಮೇಲೆ ಗಂಟೆ ಹೊಡೆದು ಹೋಗ್ತಾರೆ ಮೇಡಮ್. ಚೆನ್ನಾಗಿದ್ರೆ ಚೆನ್ನಾಗಿದೆ ಅಂತ ಅದೇ ಸಿಂಬಲ್ ನಮಗೆ ಕಸ್ಟಮರು.
ಓ ಹೌದಾ?
ಹಾಂ, ಗಂಟೆ ಬಾರಿಸಿ ಹೋದ್ರೆ ಅವರಿಗೆ ತೃಪ್ತಿ ಆಗಿದೆ ಅಂತ.
ಈಗ ನಾನು ಡಬ್ಬಲ್ ಗಂಟೆ ಡಬ್ಬಲ್ ಬಾರ್ಸ್ ಹೋಗ್ತೀನಿ ನಾನು, ಅಷ್ಟು ತೃಪ್ತಿ ಆಗಿದೆ ನನ್ಗೂ ಕೂಡ. ತುಂಬಾ ಟೇಸ್ಟಿ ಆಗಿದೆ, ಸಖತ್ ಹಾಟ್ ಆಗಿದೆ, ಬಿಸಿ ಅಂದ್ರೆ ಬಿಸಿ.
ಹ್ಮ್.
ಅದ್ಭುತ. ಇದ್ರಲ್ಲಿ ಏನ್ ಗೊತ್ತಾ, ಹಿಂಗಿನ ಘಮ, ಬೆಲ್ಲದ ಟೇಸ್ಟು, ಮಸಾಲೆ ಫ್ಲೇವರು ಸೂಪರ್.
ಮಸಾಲೆ ಟೇಸ್ಟ್.
ಈಗ ರಸಂ ಬಂದಿದೆ, ರಸಂ ಕಲರ್ಫುಲ್ ಆಗಿದೆ, ಬಟ್ ಏನಂತ ಕೇಳ್ಬಿಡೋಣ. ಮೇಡಮ್, ಇದು ಯಾವ ಸ್ಟೈಲ್ ರಸಮು?
ಇದು ಹಟ್ಟಿ ಅಂಗಡಿ ಟೆಂಪಲ್ ರಸಂ ಮೇಡಮ್. ಇದು ಹಟ್ಟಿ ಅಂಗಡಿ ಗಣೇಶ ಟೆಂಪಲ್ ರಸಂ.
ಓಕೆ, ಹಟ್ಟಿ ಅಂಗಡಿ ಅಂದ್ರೆ ಎಲ್ಲಿರೋದು ಹೇಳಿ?
ಅಲ್ಲಿ ಅದು ಉಡುಪಿ ಹತ್ರನೇ ಇದೆ ಮೇಡಮ್.
ಉಡುಪಿ ಹತ್ರ ಹಟ್ಟಿ ಅಂಗಡಿ ರಸಮು ಅಂದ್ರೆ ಅಲ್ಲಿ ಗಣಪತಿ ದೇವಸ್ಥಾನದಲ್ಲಿ ಮಾಡುವಂತ ಆ ಸ್ಟೈಲಲ್ಲಿ ಇರುವಂತ ರಸಂ ಇದು.
ಹಾಂ, ರಸಂ.
ನಾನು ಟೇಸ್ಟ್ ಮಾಡಿ ನೋಡ್ತೀನಿ. ಬೇಳೆ ಬೇಳೆ ಕಟ್ಟು, ವಾವ್ ಸೂಪರ್, ತುಂಬಾ ಚೆನ್ನಾಗಿದೆ.
ಬೇಳೆಕಟ್ಟು
ಬರ್ಬೇಕ್ರಿ, ನಾನು ಟೇಸ್ಟ್ ಮಾಡೋದು ನೋಡಿ ನಿಮಗೆ ಬರಬೇಕು ಅಂತ ಅನ್ಸೇ ಅನ್ಸಿರುತ್ತೆ. ಸೊ ಯಾರು ಮಿಸ್ ಮಾಡಬೇಡಿ. ಇಲ್ಲಿ ನಿಮಗೆ ಮಲ್ಲೇಶ್ವರಂ ಅಲ್ಲಿ ಟೆಂಪಲ್ ಸ್ಟೈಲಲ್ಲಿ ಊಟ ಮಾಡಬೇಕು ಅಂದರೆ, ನಾನು ಹೇಳ್ದೆ ಅಲ್ವಾ ಲಾಸ್ಟ್ ಸ್ಟಾರ್ಟಿಂಗಲ್ಲಿ, ಮಲ್ಲೇಶ್ವರಂ ಅಲ್ಲಿ ಇರೋಷ್ಟು ಟೆಂಪಲ್ಗಳು ಬೇರೆ ಎಲ್ಲೂ ಇಲ್ಲ. ಆದರೆ ಇಲ್ಲಿ ಟೆಂಪಲ್ ಮೀಲ್ಸ್ಗೆ ಅಂತಲೇ ಒಂದು ದೊಡ್ಡ ಹೋಟೆಲ್ ಇದೆ ಅಂತಂದರೆ ಎಷ್ಟು ಖುಷಿ ವಿಷಯ. ಸೊ ಬನ್ನಿ ಟೇಸ್ಟ್ ಮಾಡಿ. ದಿನಕ್ಕೆ ಒಂದೊಂದು ಫುಡ್ ಇರತ್ತೆ, ದಿನಕ್ಕೆ ವೆರೈಟಿ ಆಗಿರುವಂಥ ಸಾಂಬಾರುಗಳು, ವೆರೈಟಿ ಆಗಿರುವಂಥ ಹೋಳಿಗೆ, ಪಾಯಸ, ರಸಮ್ಮು, ಸಾಂಬಾರು, ಪಲ್ಯ ಎಲ್ಲದರಲ್ಲೂ ವೆರೈಟಿ ಇರುತ್ತೆ.
ರಸಂ.
ಒಂದಿನ ಪೂರಿ ಇದ್ರೆ ಒಂದಿನ ದೋಸೆ ಇರುತ್ತೆ. ಈ ಥರ ನೀವು ದಿನಾನೂ ಬಂದು ಟೇಸ್ಟ್ ಮಾಡಿದ್ರು ಬೇರೆ ಬೇರೆ ಟೇಸ್ಟ್ ಸಿಗೋದ್ರಲ್ಲಿ ಡೌಟೇ ಇಲ್ಲ. ಸೊ ಇವಾಗ ನಾನು ಊಟ ಕಂಟಿನ್ಯೂ ಮಾಡ್ಲಾ? ಲಾಸ್ಟಲ್ಲಿ ಗಂಟೆ ಹೊಡೀತು. ಮೊಸರನ್ನ ಸಖತ್ತಾಗಿ ತಂಪಾಗುತ್ತೆ ಹೊಟ್ಟೆ. ಬೇಸಿಗೆನಲ್ಲಿ ಮಸ್ಟ್ ಅಂಡ್ should ಲಾಸ್ಟಲ್ಲಿ ಮಜ್ಜಿಗೆ ಅನ್ನೋ ಮೊಸರನ್ನೋ ಇದ್ರೆ ತುಂಬ ಚೆನ್ನಾಗಿರತ್ತೆ. ಸೊ ಇಲ್ಲಿ ಸಾಲ್ಟ್ ಇದೆ, ಪಿಕಲ್ ಇದೆ. ಸ್ವಲ್ಪ ಸಾಲ್ಟನ್ನು ಹಿಂಗೆ ಉದುರಿಸ್ಕೊಂಡು ಹಿಂಗೆ ಅದನ್ನು ಕಲಿಸ್ಕೊಂಡು, ಮೊಸರು ಎಷ್ಟು ಸ್ವೀಟ್ ಆಗಿದೆ ಗೊತ್ತಾ, ಅದ್ಭುತವಾಗಿದೆ. ಮೊಸರು ಅನ್ನ ಕಾಂಬಿನೇಷನ್ನೇ ಸೂಪರ್. ಅದರಲ್ಲೂ ಬೇಸಿಗೆ ಶುರುವಾಗ್ತಾ ಇದೆ, ಇನ್ನೂ ಸೂಪರ್ ಆಗಿರುತ್ತೆ. ಎಲ್ಲ ಬನ್ನಿ ಟೆಂಪಲ್ ಮೀಲ್ಸಲ್ಲಿ ದೇವಸ್ಥಾನದ ಪ್ರಸಾದನ ಸವಿದು ಹೋಗುವಂಥ ಒಂದು ಸುವರ್ಣ ಅವಕಾಶನ ಟೆಂಪಲ್ ಮೀಲ್ಸ್ ರೆಸ್ಟೋರೆಂಟ್ ಅವರು ಮಾಡಿಕೊಟ್ಟಿದ್ದಾರೆ. ಸೊ ನಿಮಗೆಲ್ಲ ಖುಷಿಯಾಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನಾನಿವಾಗ ಊಟ ಮುಗಿಸಿ ಮುಂದಕ್ಕೆ ಹೊರಡ್ತೀನಿ, ಅಲ್ಲಿ ಮತ್ತೆ ಜಾಯಿನ್ ಆಗ್ತೀನಿ. ಓಕೆ.